ಇವತ್ತು ನಮ್ಮ ಜಿಲ್ಲೆಗೆ ಒಂದು ಸಂತಸದ ಸುದ್ದಿ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕಂದರೆ ಒಬ್ಬ ಯುವ ನಾಯಕನನ್ನು ಸಂಸತ್ ಸದಸ್ಯನಾಗಿ ನಮ್ಮ ಪಕ್ಷ ಇವತ್ತು ಕೊಟ್ಟಿದೆ. ಈ ಹೊಸ ಪಕ್ಷದ ಹೊಸ ನಾಯಕನನ್ನು ಕಾಣಲಿಕ್ಕೆ ಎಲ್ಲ ಕಾರ್ಯಕರ್ತರು ಹುಮ್ಮಸ್ಸಿನಿಂದ ಈಗ ಇರ್ತಾ ಇದ್ದಾರೆ. ಹೊಸ ನಾಯಕನೊಟ್ಟಿಗೆ ಹೊಸ ನಾಯಕತ್ವದ ಅಡಿಯಲ್ಲಿ ಇವತ್ತು ಎಲ್ಲರೂ ದುಡಿಲಿಕ್ಕೆ ಯುವ ಸಮುದಾಯ ಮುಂದೆ ಬಂದಿದೆ. ಅದರಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಯಾವುದೇ ಸಂದರ್ಭದಲ್ಲಿ ಅವರು ಇಳಿತಾರೆ ಇವರು ಬರ್ತಾರೆ ಅಂತ ಹೇಳುವಂಥದ್ದಿಲ್ಲ. ಈ ಸಂತೋಷ ಒಬ್ಬ ಬ್ರಿಜೇಶ್ ಚೌಟ್ರಂಥ ಯುವಕ ನಮಗೆ ಬೇಕಿತ್ತು ಅಂತ ಹೇಳುವಂಥ ಭಾವನೆ ಪ್ರತಿಯೊಬ್ಬ ಯುವಕನಲ್ಲಿ ಮೂಡುವಂಥದ್ದು ಸಹಜ. ಆದರೆ ಇವತ್ತು ಅದನ್ನು ಪಕ್ಷ ಕೊಟ್ಟಿದೆ. ಅದರಿಂದಾಗಿ ನಾವೆಲ್ಲರೂ ಮುಂದೆ ಮುಂದಿನ ಚುನಾವಣೆಯಲ್ಲಿ ಅವರನ್ನು ಒಂದು ಮೂರು ಲಕ್ಷ ಮತಗಳಿಂದ ಹೆಚ್ಚು ಅವರನ್ನು ಆಯ್ಕೆ ಮಾಡಿ ಅವರನ್ನು ಒಂದು ಸಂಸದನಾಗಿ ಕಳಿಸುವಂಥದ್ದು ಮತ್ತು ಭಾರತೀಯ ಜನತಾ ಪಕ್ಷದ ಘನತೆ ಗೌರವವನ್ನು ಉಳಿಸುವಂಥದ್ದು ಮತ್ತು ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಗಳನ್ನು ಮೋದಿಯವರ ಕೈ ಗಟ್ಟಿ ಮಾಡುವಂಥ ಕೆಲಸ ಇವತ್ತು ನಾವೆಲ್ಲರೂ ಮಾಡಬೇಕಾಗಿದೆ. ಅದನ್ನು ನಾವು ಮಾಡ್ತೇವೆ, ಮಾಡಿ ತೋರಿಸ್ತೇವೆ. ಬ್ರಿಜೇಶ್ ಚೌಟ್ರವ್ರನ್ನ ಮೂರು ಲಕ್ಷಕ್ಕೆ ಮತಗಳಿಂದಲೂ ಹೆಚ್ಚು ಅಂತರದಲ್ಲಿ ಗೆಲ್ಲಿಸುವಂಥ ಜವಾಬ್ದಾರಿ ಎಲ್ಲ ಕಾರ್ಯಕರ್ತರಿಗೆ ನಮ್ಮೆಲ್ಲರಿಗೂ ಇದೆ. ಅದರಿಂದ ನಾವೆಲ್ಲ ಇಳಿದು ಕೆಲಸ ಮಾಡುವಂಥದ್ದು ಕೆಲಸಕ್ಕೆ ನಾವು ಬರ್ತೇವೆ ಅಂತ ಹೇಳುವಂಥದ್ದನ್ನು ಈ ಮೂಲಕ ಹೇಳ್ತಾ ಇದ್ದೇನೆ. ಟಿಕೆಟ್ ತಪ್ಪುವಂಥದ್ದು ಕೊಡುವಂಥ ಕೊಡುವಂಥದ್ದು ಏನಿಲ್ಲ. ಇವತ್ತು ಪಕ್ಷ ಎಲ್ಲ ಎಲ್ಲರನ್ನ ಸಮಾನತೆಯಿಂದ ಕಂಡು ಕಂಡದ್ದು ನಮಗೆ ಕಾಣ್ತದೆ. ಹೆಚ್ಚು ಕಾಲ ಅವರೇ ಒಬ್ಬರೇ ನಮ್ಮ ಪಕ್ಷದಲ್ಲಿ ಹಾಗಂದರೆ ಒಬ್ಬರೇ ದುಡಿಯುವಂಥ ಒಬ್ಬರೇ ಒಬ್ಬ ಜನಪ್ರತಿನಿಧಿಯಾಗಿ ಮುಂದುವರಿಸುವಂತಿಲ್ಲ. ಎರಡು ಮೂರು ಟರ್ಮ್ ಆದ ತಕ್ಷಣ ಒಬ್ಬರನ್ನು ಇಳಿಸಿ ಮತ್ತೊಬ್ಬರಿಗೆ ಕೊಡುವಂಥದ್ದು ಸಹಜ. ಇವತ್ತು ನನಗೂ ಕೂಡ ಹಾಗೆ, ನನಗೆ ಬೇಸರ ಏನಿಲ್ಲ. ನಮ್ಮದು ಎರಡು ಟರ್ಮ್ ಆಯಿತು, ಎರಡು ಮೂರು ಇದರ ಸಲ ಸ್ಪರ್ಧೆ ಮಾಡಿದ್ದೇನೆ, ಎರಡು ಸಲ ಆಯ್ಕೆಯಾಗಿ ಶಾಸಕನಾಗಿದ್ದೆ, ಮಂತ್ರಿ ಆಗಿದ್ದು, ಎಲ್ಲ ಸವಲತ್ತನ್ನು ಪಕ್ಷ ಕೊಟ್ಟಿತ್ತು. ಆ ಪ್ರಕಾರ ನನಗೆ ಭಾಳ ಬೇಸರ ಏನಿಲ್ಲ. ಆದರೆ ನಮ್ಮನ್ನು ಸಂಪರ್ಕಿಸುವುದರಲ್ಲಿ ಕೊರತೆ ಆಗಿದೆ ಹೊರತು ನಾವು ಯಾವಾಗಲೂ ಹಿಂದೆ ಹೋಗಲಿಲ್ಲ. ಪಕ್ಷದ ಏಳಿಗೆಯನ್ನೇ ಬಯಸುವಂಥವ್ರು ನಾವು. ಅದರಿಂದಾಗಿ ಇವತ್ತು ನಾವು ನಾನು ಭಾಳ ಸಂತುಷ್ಟನಾಗಿದ್ದೇನೆ. ಇವತ್ತು ಬ್ರಿಜೇಶ್ ಚೌಟ್ರ ಸಂಸದ ಸಂಸದನಾಗಿ ಕ ಸಂಸತ್ನಲ್ಲಿ ಕಾಣಬೇಕು ಅಂತ ಹೇಳುವಂಥ ಒಂದು ಹಂಬಲ ನಮ್ಮೆಲ್ಲರಿಗಿದೆ. ಅದು ಇವತ್ತು ನೆರವೇರ್ತದೆ ಅಂತ ಹೇಳುವಂಥ ವಿಶ್ವಾಸ ಇದೆ.